Good morning ಸ್ನೇಹಿತರೆ, welcome back to Kushi Vlogs. ಬೆಳಗ್ಗೆ ಸಮಯ ಸುಮಾರು 5:15 ಆಯಿತು, ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಆ್ಯಸ್ ಯೂಶ್ವಲ್ ನನ್ನ ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡು ನಂತರ ಬೇಗ ಬೇಗ ರೆಡಿಯಾಗಿ ನಮ್ಗೆ ಹೊರಗಡೆ ಹೋಗೋದಿದೆ, ಒಂದು ಮದುವೆ ಅಟೆಂಡ್ ಮಾಡಬೇಕು. ಮೆಟ್ರೋದಲ್ಲಿ ಹೋಗ್ತೀವಿ, ಇಸ್ಕಾನ್ ಟೆಂಪಲ್ ಹತ್ರ ಅಂತೆ. ಸೊ ನೋಡಬೇಕು, ಮೆಟ್ರೋ ಇರೋದ್ರಿಂದ ಇವಾಗ ಟ್ರಾವೆಲ್ ಸ್ವಲ್ಪ ನಮ್ಗೆ ತುಂಬಾ ಈಸಿಯಾಗಿದೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ.
ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬಿಸಿ ಇಡ್ತೀನಿ. ಬೇಸಿಗೆಗಾಲದಲ್ಲಿ ತುಂಬಾ ತಂಪಾಗಿರುತ್ತೆ. ಹಾಗೆ ಇದು ನನ್ನ ಅಫರ್ಮೇಷನ್ ಕಪ್ಪು. ಇದರಲ್ಲಿ ಎಲ್ಲ ಒಳ್ಳೊಳ್ಳೆ ಸೆಂಟೆನ್ಸ್ಗಳು ಬರೆದಿದೆ, ಅದರಲ್ಲೇ ನಾನು ನೀರು ಕುಡಿತೀನಿ. ಹಾಗೆ ಜರ್ನಲಿಂಗ್ ಬರೆಯೋದು, ಒಂದು ಸ್ವಲ್ಪ ಹೊತ್ತು ಪ್ರಾಣಾಯಾಮ ಮೆಡಿಟೇಷನ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅನಗ ಕೂಡ ಎದ್ಬಿಟ್ಟಿದ್ದಾಳೆ. ಸೊ ನಾನು 5 ಗಂಟೆಗೆ ಎದ್ದರೆ 5 ಗಂಟೆಗೆ ಎದ್ದೇಳ್ತಾಳೆ ಇತ್ತೀಚೆಗಂತೂ. ಸೊ ಹಾಗಾಗಿ ನನಗೆ ಹೆಚ್ಚಿಗೆ ಸಮಯನೇ ಸಿಗೋದಿಲ್ಲ, ಎದ್ದು ಬಂದುಬಿಡ್ತಾಳೆ. ನಾನು ಹೊರಗಡೆ ಬಂದು ಸೂರ್ಯದೇವರಿಗೆ ನಮಸ್ಕಾರ ಮಾಡಿ, ಪ್ರಕೃತಿ ಮಾತೆಗೆ ನಮಸ್ಕಾರ ಮಾಡಿ, ಹಾಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಸುಮಾರು ಗಿಡ ಮರ ಎಲ್ಲ ಇರೋದ್ರಿಂದ ಹಕ್ಕಿಗಳ ಚಿಲಿಪಿಲಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ ಬೀಸ್ತಾ ಇರುತ್ತೆ. ಸೊ ಹಾಗಾಗಿ ಒಂಥರ ಖುಷಿಯಾಗುತ್ತೆ ಹೊರಗಡೆ ಸ್ವಲ್ಪ ವಾಕ್ ಮಾಡೋದಕ್ಕೂ ಕೂಡ. ಒಂದಷ್ಟು ಹಾಗೆ ಹೂ ಕೂಡ ಬಿಟ್ಟಿತ್ತು, ಅದು ಕೂಡ ತುಂಬ ಖುಷಿ ಕೊಡ್ತಾಯಿತ್ತು. ಹಾಗೆ ಇವಾಗ ತಿಂಡಿ ಮಾಡಬೇಕು.
ತಿಂಡಿ ಇವತ್ತು ಪೇಪರ್ ಅವಲಕ್ಕಿ ಮಾಡಿದ್ದೀನಿ, ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಮಾಡಿದ್ದೀನಿ. ಸೊ ಹಾಗೆ ಟೀ ರೆಡಿ ಮಾಡಿಕೊಂಡೆ, ಹಾಲು ಕೂಡ ಕಾಯಿಸಿದ್ದಾಯಿತು. ಈಗ ಬೇಗ ತಿಂಡಿ ತಿಂದು ರೆಡಿಯಾಗಿ ಹೊರಡಬೇಕು.
ಮದುವೆಗೆ ಹೋಗುವಾಗ ಒಂದು ಸ್ವಲ್ಪನಾದರೂ ಮೇಕಪ್ ಮಾಡ್ಕೊಳ್ಳದೇ ಇದ್ದರೆ ಹೇಗೆ ಅಲ್ವಾ? ಹಾಗಾಗಿ ನಾನು ಸಿಂಪಲ್ಲಾಗಿ ರೆಡಿ ಆಗ್ತಾ ಇದ್ದೀನಿ. ಮತ್ತು ನನ್ನ ಲಿಪ್ಸ್ಟಿಕ್ ವಿಚಾರಕ್ಕೆ ಬಂದರೆ ನನ್ನ ಹತ್ರ ಇವತ್ತು ತುಂಬ ಚೆನ್ನಾಗಿರೋ ಶೇಡ್ಸ್ ಇದೆ, ಎಲ್ಲನೂ ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಇದು Creme de la Matte lipstick by Staze. So ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ನನ್ನ ಔಟ್ಫಿಟ್ಗೆ ಯಾವ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನಾನು ಹಚ್ಚಿ ನೋಡ್ತಾ ಇದ್ದೀನಿ. ಎಷ್ಟೊಂದು ಲೈಟ್ ಫೀಲ್ ಕೊಡ್ತಾ ಇದೆ, ಹಾಗೆ ತುಂಬ ಚೆನ್ನಾಗಿ ಸ್ಮೂತಾಗಿ ಇದು ಹರಡ್ಕೊಳ್ಳುತ್ತೆ. ಹಾಗೆ 8 ಅವರ್ಸ್ ಲಾಂಗ್ ಲಾಸ್ಟಿಂಗ್ ಆಗಿದೆ, 8 ತಾಸು ಏನೂ ಕೂಡ ಆಗೋದಿಲ್ಲ. ಮೇಕಪ್ ಕಂಪ್ಲೀಟ್ ಆಯಿತು. ಹಾಗೆ ನನ್ನ ಫೈನಲ್ ಲುಕ್ ಕೂಡ ತೋರಿಸ್ತೀನಿ. ಮತ್ತೆ ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಲಿಪ್ಸನ್ನು ಕೂಡ ತುಂಬ ಚೆನ್ನಾಗಿ ನರಿಶ್ ಮಾಡುತ್ತೆ. ಮತ್ತೆ ನನ್ನ ಹತ್ರ ಇರೋ ಎಲ್ಲ ಶೇಡ್ಸನ್ನು ಕೂಡ ನಿಮಗೆ ಒಮ್ಮೆ ಹಚ್ಚಿ ತೋರಿಸ್ತೀನಿ, ಯಾಕಂದರೆ ಕಲರ್ ಹೇಗಿದೆ, ಯಾವ ಥರ ಶೇಡು ಎಲ್ಲನೂ ಕೂಡ ಗೊತ್ತಾಗುತ್ತೆ. ಎಷ್ಟು ಸ್ಮೂತಾಗಿ ಅದು ಸ್ಕಿನ್ ಮೇಲೆ ಹರಡ್ಕೊಳ್ಳುತ್ತೆ, ಮತ್ತು ಇದು ಲೈಟ್ ಫೀಲ್ ಕೊಡುತ್ತೆ, ಹಾಗೆ ಲಾಂಗ್ ಲಾಸ್ಟಿಂಗ್ ಕೂಡ ಅಲ್ವಾ, ಹಾಗಾಗಿ ನಾವು ಆರಾಮಾಗಿ ಬಳಸ್ಬೋದು. ನನಗಂತೂ ಎಲ್ಲ ಶೇಡ್ಗಳು ತುಂಬಾ ಇಷ್ಟ ಆಯಿತು, ಒಂದೊಂದು ಸಲ ಒಂದೊಂದು ಹಚ್ಕೋಬೋದು ಅಂತ ಅನ್ನಿಸ್ತು. ಹಾಗೆ ನಿಮಗೂ ಬೇಕು ಅಂದರೆ ನಾನೆಲ್ಲ ಒಂದೇ ಕಡೆ ನಿಮಗೆ ಹಚ್ಚಿ ತೋರಿಸ್ತಾ ಇದ್ದೀನಿ, ಇದರಿಂದ ನಿಮಗೆ ಶೇಡೆಲ್ಲ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ. ನಿಮಗೂ ಬೇಕು ಅಂದರೆ ನನ್ನ ಕೂಪನ್ ಕೋಡ್ KUSHI2025ಗೆ 15% ಆಫ್ ಇರುತ್ತೆ stazebeauty.com ಅಲ್ಲಿ. ಇದು Amazon, Nykaa, Purplle ಕೂಡ ಸಿಗುತ್ತೆ. ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಒಮ್ಮೆ ಚೆಕ್ ಮಾಡಿ.
ಸೊ ರೆಡಿ ಆಗಿದ್ದಾಯಿತು. ಹಾಗೆ ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ. ರೆಡಿ ಆದಮೇಲೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ. ಸೀರೆ ಹಾಕ್ಕೊಂಡು ಹೋಗೋದು ಮೆಟ್ರೋದಲ್ಲಿ ಹೇಗಾಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಇವಾಗ ಹೊರಟಿದ್ದೀವಿ.
ಎಸ್, ಹೊರಡ್ತಾ ಇದೀವಿ. ಆಟೋ ಬಂದೇ ಬಿಡ್ತು. ಮನೆ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇವತ್ತು ಕ್ಲೀನ್ ಮಾಡ್ತಿದ್ದಾರೆ. ಸೀರೆ ಉಟ್ಕೊಂಡು ಮೆಟ್ರೋದಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮನೆಯಲ್ಲೇ ಸರಿಯಾಗಿ ಸೀರೆ ಉಟ್ಕೊಂಡು ನಡಿಯೋಕ್ಕಾಗಲ್ಲ, ಇನ್ನು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೆಂಗೆ ಹೋಗ್ತೀನೋ ಗೊತ್ತಿಲ್ಲ. ತಡಿ ಮಗ ಒಂದು ನಿಮಿಷ.
ಮನೆಯಿಂದ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ. ಮೆಟ್ರೋದಲ್ಲಾದರೆ ಆರಾಮಾಗಿ ಹೋಗ್ಬೋದು. ಅವತ್ತಿನ ದಿನ ರಜಾ ಕೂಡ ಇತ್ತು, ಹಾಗಾಗಿ ಆಫೀಸಿಗೆ ಹೋಗೋರೆಲ್ಲ ತುಂಬ ಕಡಿಮೆ ಇರ್ತಾರೆ. ಅದಕ್ಕೋಸ್ಕರ ಮೆಟ್ರೋ ಖಾಲಿ ಖಾಲಿ ಇತ್ತು. ಎಲ್ಲ ವೀಕ್ ಡೇಸಲ್ಲಾದರೆ ಆಫೀಸೆಲ್ಲ ಇದ್ದರೆ ತುಂಬ ರಶ್ ಇರುತ್ತೆ, ಒಂದು ಸೀಟೆಲ್ಲ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಆ ಥರ ಇರುತ್ತೆ. ಸೊ ಹೊರಟ್ವಿ, ನಮ್ಗೆ ಆರಾಮಾಗಿ ಸೀಟ್ ಕೂಡ ಸಿಕ್ತು. ಬಸ್ಸಲ್ಲಿ ಹೋಗೋ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಭಯ ಆಗುತ್ತೆ, ಅಷ್ಟು ದೂರ ಮತ್ತು ಅಷ್ಟು ಟ್ರಾಫಿಕ್ ಇರುತ್ತೆ. ಈ ಮೆಟ್ರೋದಲ್ಲಾದರೆ ಹೇಳಿದ ಟೈಮಿಂಗ್ಸಿಗೆ ನಾವು ಆರಾಮಾಗಿ ಹೋಗಿ ರೀಚ್ ಆಗ್ಬೋದು. ಹಾಗೆ ನಾವಿವಾಗ ಇಸ್ಕಾನ್ ಟೆಂಪಲ್ ಹತ್ರ ಹತ್ರ ಬಂದ್ವಿ, ಅಲ್ಲಿ ಇಳ್ಕೊಂಡ್ವಿ. ಇವಾಗ ನಾವೆಲ್ಲರೂ ಮದುವೆ ಕಡೆ ಹೋಗ್ತಾ, ಮದುವೆ ಇರೋ ಕಡೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ನಡ್ಕೊಂಡು ಹೋಗಬೇಕು. ಇಸ್ಕಾನ್ ಟೆಂಪಲ್ ಎಲ್ರಿಗೂ ಗೊತ್ತೇ ಇರುತ್ತೆ. ಒಂಚೂರು ನಡ್ಕೊಂಡು ಹಾಗೆ ಹೊರಟ್ವಿ. ಇನ್ನೇನು ಹತ್ರ ಬಂದೇ ಬಿಟ್ವಿ. ಹಾಗೆ ಇದೇ ಫಸ್ಟ್ ಟೈಮ್ ನಾನು ಈ ಇಸ್ಕಾನಲ್ಲಿ ಈ ಕಲ್ಯಾಣ ಮಂಟಪನ ನೋಡ್ತಾ ಇರೋದೇ ಫಸ್ಟ್ ಟೈಮು. ಇಲ್ಲಾಂದರೆ ನಾವು ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಕೆಳಗಡೆ ಶಾಪೆಲ್ಲ ನೋಡಿಕೊಂಡು ಬರ್ತಾಯಿದ್ವಿ.
ಕೋಕಮ್ ಕೊಡ್ತಾ ಇದ್ದಾರೆ ಇಲ್ಲಿ, ಸ್ವಲ್ಪ ಕುಡಿ. ಆಯ್ತಾ?
ಸೊ ಇದು ಅಚ್ಯುತ್ ಅವರ ರಿಲೇಟಿವ್ಸ್ ಮದುವೆ. ನನಗೆ ಏನು ಅಷ್ಟು ಪರಿಚಯ ಇಲ್ಲ, ಬಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸುಮಾರು ಜನ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ನಾವು ಕುತ್ಕೊಂಡಿದ್ವಿ. ನಾನು, ನಮ್ಮ ಚಿಕ್ಕತ್ತೆ ಎಲ್ಲನೂ ಕೂಡ ಬಂದಿದ್ದರು. ಸೊ ಹಾಗಾಗಿ ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ಮಾತಾಡೋದಕ್ಕೆ ತುಂಬ ಚೆನ್ನಾಗಾಯಿತು. ನನ್ನ ಹಸ್ಬೆಂಡ್ ಕಸಿನ್ಸ್ ಎಲ್ಲ ಕಸಿನ್ಸ್ ಇದ್ದಾರೆ, ಹಾಗೆ ನಮ್ಮ ರಿಲೇಟಿವ್ಸ್ ಅಂತ ಹೇಳ್ಬೋದು. ಎಲ್ಲರ ಹತ್ರ ಮಾತಾಡಿಕೊಂಡು ನಾವು ಹಾಗೆ ಕುತ್ಕೊಂಡಿದ್ವಿ. ಹಾಗೆ ಮದುಮಗ ಮದುಮಗಳು ಎಲ್ಲ ಬರ್ತಾ ಇದ್ದಾರೆ.
ಸೊ ಸಾಕಷ್ಟು ಈ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಸೊ ಅಲ್ಲಿ ನಡೀತಾ ಇತ್ತು. ನಾವಿಲ್ಲಿ ಹಿಂದೆ ಕುತ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಊಟಕ್ಕೆ ವಿಚಾರಕ್ಕೆ ಬಂದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ಅಡುಗೆ ಮಾತ್ರ. ಎಷ್ಟು ವೆರೈಟಿ ಮಾಡಿದರು ಮತ್ತು ಎಷ್ಟು ರುಚಿಯಾಗಿತ್ತು, ತುಂಬ ಸಾತ್ವಿಕವಾಗಿ ತುಂಬಾ ರುಚಿಯಾಗಿತ್ತು. ಕೆಲವೊಂದು ರೆಸಿಪಿನ ನಾನು ಫಸ್ಟ್ ಟೈಮ್ ತಿಂದಿರೋದು, ಆ ಥರದ್ದು ಕೂಡ ಇತ್ತು. ಸೊ ಎಲ್ಲ ಚೆನ್ನಾಗಿ ಊಟ ಮಾಡಿದ್ವಿ, ಅಂದರೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅನಗಂಗಂತೂ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೇಳ್ತಾಯಿದ್ಲು. ಊಟದ ಕೊನೆಯಲ್ಲಿ ಐಸ್ ಕ್ರೀಮ್ ಬರುತ್ತೆ, ಫಸ್ಟ್ ಊಟ ಮಾಡು ಅಂತ ಹೇಳಿದೆ. ಸೊ ಹಾಗೆ ತುಂಬ ವೆರೈಟಿ ಹಾಕ್ತಾ ಇದ್ದಾರೆ. ಎಲ್ಲ ಸಖತ್ತಾಗಿತ್ತು ನಿಜ ಹೇಳಬೇಕು ಅಂದರೆ. ಕೆಲವೊಂದು ರೆಸಿಪಿ ನನಗೆ ಅಂದರೆ ಟೇಸ್ಟ್ ಮಾಡಿದ್ದೆ, ಬಟ್ ರುಚಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇತ್ತು, ಆ ಥರದ್ದೆಲ್ಲ ಇತ್ತು. ಸೊ ಹೀಗೆ ಸಖತ್ತಾಗಿ ಊಟ ಮಾಡಿದ್ವಿ. ಮತ್ತು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನಮ್ಮ ಮುಂದೆ ಅತ್ತೆ ಎಲ್ಲ ಕುತ್ಕೊಂಡಿದ್ರು. ಸೊ ಹಾಗೆ ಮಾತಾಡಿಕೊಂಡು ಊಟ ಮಾಡಿದ್ವಿ. ಊಟ ಮುಗ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಹಾಗೆ ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾನು ಆಗಲೇ ಹೇಳಿದ್ದೆ, ವೀಡಿಯೋ ಬೆಳಗ್ಗೆ ಹೊರಡುವಾಗ ಪೂರ್ತಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಹೇಗೆ ರೆಡಿಯಾಗಿದ್ದೀನಿ ಅಂತ ಸ್ವಲ್ಪ ಗಡಿಬಿಡಿ ಆಯಿತು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಇವ್ರ ಹತ್ರ ತೊಗೊಂಡೆ. ಮತ್ತು ಇವಾಗ ಮೆಟ್ರೋದಲ್ಲಿ ಹೋಗೋದ್ರಿಂದ ಏನು ಟಿಕೆಟ್ ತೊಗೋಬೇಕು, ಕ್ಯೂದಲ್ಲಿ ನಿಂತ್ಕೋಬೇಕು ಅಂತ ಏನಿಲ್ಲ, ಮೊಬೈಲಲ್ಲೇ ರೀಚಾರ್ಜ್ ಮಾಡ್ಕೋಬೋದು ಎಲ್ಲ. ನಮ್ಮದಂತೂ ಕಾರ್ಡೇ ಇದೆ. ಸೊ ಹೀಗೆ ಆರಾಮಾಗಿ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.